ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಶ್ರೀ ರಾಮನಿಗೆ ಪ್ರಿಯವಾದ ಈ ಪ್ರಸಾದವು ರಾಮನ ಪ್ರಸಾದವೆಂತಲೇ ಪ್ರಸಿದ್ಧಿಯಾಗಿದೆ. ಭಕ್ತಿಯಿಂದ ಶ್ರೀರಾಮನ ಪೂಜೆ ಮಾಡಿದ ಮೇಲೆ ಈ ಪ್ರಸಾದವನ್ನು ನೈವೇದ್ಯ ಮಾಡುವುದರಿಂದ ಶ್ರೀರಾಮನು ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿ ಧನ ಧಾನ್ಯ ಸುಖ ಸಂಪತ್ತನ್ನು ಕರುಣಿಸುತ್ತಾನೆ. ಇಂತಹ ಶ್ರೀರಾಮನ ಪ್ರಸಾದವನ್ನು ಹೇಗೆ ಮಾಡಬೇಕೆಂಬುದನ್ನು ಈಗ ನೋಡೋಣ. ಶ್ರೀರಾಮನ ಪ್ರಸಾದವನ್ನು ತಯಾರಿಸಲು ಬೇಕಾಗುವ ಸಾಮಗ್ರಿಗಳು: ಒಂದು ಬಟ್ಟಲು ಗೋಧಿ ಹಿಟ್ಟು, ಒಂದು ಬಟ್ಟಲು ಪುಡಿ ಬೆಲ್ಲ ಹಾಗೂ ಸ್ವಲ್ಪ ತುಪ್ಪ. ನಾನು ಇಲ್ಲಿ ಒಂದು ಲೋಟ ಗೋಧಿ ಹಿಟ್ಟು, ಅದೇ ಅಳತೆಯ ಒಂದು ಲೋಟ ಪುಡಿ ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ಈಗ ಮಾಡುವ ವಿಧಾನ: ಮೊದಲು ಒಂದು ಬಾಣಲೆಯಲ್ಲಿ ಗೋಧಿ ಹಿಟ್ಟನ್ನು ಹಾಕಿ ಐದು ಅಥವಾ ಆರು ಟೀ ಸ್ಪೂನ್ ತುಪ್ಪವನ್ನು ಹಾಕಿ ಸಣ್ಣ ಜ್ವಾಲೆಯಲ್ಲಿ ನಿಧಾನವಾಗಿ ಹುರಿಯಬೇಕು. ತುಪ್ಪ ಹೆಚ್ಚಿಗೆ ಹಾಕಬಾರದು. ಹಿಟ್ಟು ಉದುರು ಉದುರಾಗಿ ಇರುವಂತೆ ನೋಡಿಕೊಳ್ಳಬೇಕು. ತುಪ್ಪವನ್ನು ಹೆಚ್ಚು ಹಾಕಿದರೆ ಹಿಟ್ಟು ಮುದ್ದೆ ಮುದ್ದೆಯಾಗುತ್ತದೆ. ಅದಕ್ಕೆ ತುಪ್ಪವನ್ನು ಸ್ವಲ್ಪ ಸ್ವಲ್ಪವೇ ಹಾಕಿ ಹಿಟ್ಟನ್ನು ಹುರಿಯಬೇಕು. ಹಿಟ್ಟನ್ನು ಸಣ್ಣ ಜ್ವಾಲೆಯಲ್ಲಿಯೇ ಹುರಿಯಬೇಕು. ಇಲ್ಲದಿದ್ದರೆ ಹಿಟ್ಟು ಹೊತ್ತಿ ಹೋಗುವ ಸಂಭವವಿರುತ್ತದೆ. ಗೋಧಿ ಹಿಟ್ಟಿನ ಹಸಿ ವಾಸನೆ ಹೋಗುವವರೆಗೂ ಹಿಟ್ಟನ್ನು ನಿಧಾನವಾಗಿ ಹುರಿಯಬೇಕು. ಹಿಟ್ಟನ್ನು ಹುರಿಯುತ್ತಾ ಹೋದಂತೆ ಒಳ್ಳೆ ಪರಿಮಳ ಬರುತ್ತದೆ. ಈಗ ನೋಡಿ, ಹಿಟ್ಟು ಚೆನ್ನಾಗಿ ಹುರಿಯಲಾಗಿದೆ. ಒಳ್ಳೆ ಪರಿಮಳವೂ ಬರುತ್ತಿದೆ ಹಾಗೂ ಹಿಟ್ಟಿನ ಬಣ್ಣವೂ ಸ್ವಲ್ಪ ಬದಲಾಗಿದೆ, ಅಂದರೆ ಸ್ವಲ್ಪ ಕಂದು ಬಣ್ಣಕ್ಕೆ ಬರುತ್ತದೆ. ನೋಡಿ, ಈ ರೀತಿ ಹಿಟ್ಟು ಉದುರು ಉದುರಾಗಿ ಆಗುತ್ತದೆ. ಈಗ ಗ್ಯಾಸನ್ನು ಆಫ್ ಮಾಡಬೇಕು. ನಂತರ ಪುಡಿ ಮಾಡಿದ ಬೆಲ್ಲವನ್ನು ಈ ಹುರಿದ ಹಿಟ್ಟಿಗೆ ಸೇರಿಸಿ ಚೆನ್ನಾಗಿ ಕಲಿಸಬೇಕು. ಶ್ರೀರಾಮನ ಪ್ರಸಾದವನ್ನು ಚಿಕ್ಕ ಮಕ್ಕಳೂ ಸಹ ತುಂಬ ಇಷ್ಟಪಡುತ್ತಾರೆ. ಈ ಪ್ರಸಾದವನ್ನು ತಯಾರಿಸುವುದು ತುಂಬ ಸುಲಭ. ನೋಡಿ, ಈಗ ರಾಮನ ಪ್ರಸಾದವು ತಯಾರಾಯಿತು. ನೋಡಿ ಹೇಗೆ ಚೆನ್ನಾಗಿ ಪುಡಿ ಪುಡಿಯಾಗಿ ಬಣ್ಣವು ಚೆನ್ನಾಗಿ ಬಂದಿದೆ. ನೋಡಿದಿರಲ್ಲ ಸ್ನೇಹಿತರೆ, ನೀವು ಒಮ್ಮೆ ಈ ರಾಮನ ಪ್ರಸಾದವನ್ನು ಮಾಡಿ ನೋಡಿ.